4 ದಿನದ ಅಂತರದಲ್ಲಿ ಎರಡು ಜೀವ ಬಲಿಯಾಗಿದೆ ಕಾಡಾನೆ ದಾಳಿಯಿಂದಾಗಿ. ಒಬ್ರು ಅನಿತಾ ಅಂತ, ಇನ್ನೊಬ್ರು ಸುಬ್ಬೇಗೌಡ ಅಂತ, 25 ವರ್ಷ ಮತ್ತೆ ಇನ್ನೊಬ್ಬರಿಗೆ 55 ವರ್ಷ. ಸೊ ಹೀಗಾಗಿ Chikkamagaluru ಜಿಲ್ಲೆ ಬಾಳೆಹೊನ್ನೂರು ಎನ್ಆರ್ಪುರ ತಾಲೂಕು ಸಮೀಪ ಈ ಒಂದು ಘಟನೆ ನಡೆದಂತ ಕಾರಣ ಇವತ್ತು ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ದಾರೆ 28ನೇ ತಾರೀಕು ದೊಡ್ಡ ಮಟ್ಟಿಗೆ. ಯಾಕೆಂದ್ರೆ ಎರಡು ಜೀವ ಬಲಿಯಾಗಿರುವಂತದ್ದು ಒಂದು ವಾರಗಳ ಒಳಗೆ. ಹೀಗಾಗಿ ದೊಡ್ಡ ಮಟ್ಟಿಗೆ ಜನರೆಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೂಲಿ ಕಾರ್ಮಿಕರಿಂದ ಹಿಡಿದು ಕಾಫಿ ಬೆಳೆಗಾರರು, ರೈತರು ಎಲ್ಲರೂ ಕೂಡ ಅಷ್ಟೇನೆ. ಹೀಗಾಗಿ ಕಾರ್ಯಾಚರಣೆ ಮಾಡುವಂತ ಬಹುತೇಕ ಚಾನ್ಸಸ್ ಇದೆ. ಆರ್ಡರ್ ಕೂಡ ಪಾಸ್ ಆಗುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಯಾಕೆಂದ್ರೆ ಈಗ ಆನೆ ಕಾರ್ಯಾಚರಣೆ ಮಾಡಿ ಅವತ್ತು ಆನೆ ಯಾವ್ದು ಜೀವವನ್ನ ತೆಗೆದನ್ನ ಹಿಡಿಲೇಬೇಕು ಅಂತ ಆರ್ಡರ್ ಬಂದ್ರೆ ಕಾರ್ಯಾಚರಣೆ ಮಾಡ್ಲೇಬೇಕು. ಹಾಗಾದ್ರೆ ಯಾವ ಆನೆನ ಕರ್ಸ್ಕೋತಾರೆ ಅಂತ ತುಂಬಾ ಜನ ಕೇಳ್ಬೋದು. ಶಿವಮೊಗ್ಗದ ಆನೆಗಳೇ ಹೆಚ್ಚಾಗಿ ಈ ಒಂದು Chikkamagaluru ಭಾಗ ಏನಾದ್ರು ಕಾರ್ಯಾಚರಣೆ ಮಾಡ್ಬೇಕು ಅಂದ್ರೆ ಬಳಸ್ಕೊಳ್ಳುವಂತದ್ದು. ಯಾಕೆಂದ್ರೆ ಶಿವಮೊಗ್ಗ ಟು ಸಕ್ಕರೆಬೈಲು ಸ್ವಲ್ಪ ಹತ್ತಿರ, ಡಿಸ್ಟೆನ್ಸ್ ಹತ್ರ ಆಗುತ್ತೆ. ಇನ್ನ ನಮ್ಮ ಮಡಿಕೇರಿ ಭಾಗದ ಕ್ಯಾಂಪ್ನ ಆನೆಗಳು ಎಲ್ಲವೂ ಕೂಡ ದಸರಾದಲ್ಲಿ ಬ್ಯುಸಿ ಆಗ್ಬಿಟ್ಟಿದಾವೆ, ಆನೆಗಳನ್ನ ಭಾಗಿಯಾಗೋಕ್ ಆಗೋದಿಲ್ಲ. ಸೊ ಹೀಗಾಗಿ ನೋಡ್ಬೇಕು ಏನಾಗುತ್ತೆ, ಆರ್ಡರ್ ಪಾಸ್ ಆಗುತ್ತಾ, ಕಾರ್ಯಾಚರಣೆ ಏನಾದ್ರು ನಡೆಸ್ತಾರ. ಒಟ್ಟಿನಲ್ಲಿ ಇವತ್ತು Chikkamagaluru ಭಾಗದ ಒಂದು ಕಂಪ್ಲೀಟ್ ಜನತೆ ಏನಿದ್ದಾರೆ ತುಂಬಾ ಅಂದ್ರೆ ತುಂಬಾನೇ ಕೋಪದಲ್ಲಿದ್ದಾರೆ. ಕಾರ್ಯಾಚರಣೆ ಮಾಡಿ ಶಾಶ್ವತ ಪರಿಹಾರ ಕೊಡಿ, ನಮಗೆ ಆನೆಗಳನ್ನ ಸ್ಥಳಾಂತರ ಮಾಡ್ಕೊಡಿ, ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಜೋರ್ ಮಾಡ್ತಿದ್ದಾರೆ.